ಪ್ರೀತಿಯ ವೀಕ್ಷಕರೇ, ಇಂದು ನಾನು ಹೇಳುವ ವಿಷಯ ಲೈಲತುಲ್ ಖದರ್. ಇವತ್ತಿನ ವಿಡಿಯೋದಲ್ಲಿ ಹೇಳುವ ವಿಷಯಗಳು ಲೈಲತುಲ್ ಖದರಿನ ರಾತ್ರಿ ಓದಬೇಕಾದ ಸೂರತುಗಳು, ಲೈಲತುಲ್ ಖದರಿನ ಮಹತ್ವಗಳು, ಯಾವ ರಾತ್ರಿಯಲ್ಲಿ ಲೈಲತುಲ್ ಖದರ್ ಸಂಭವಿಸುತ್ತದೆ. ಈ ಎಲ್ಲ ವಿಷಯಗಳನ್ನು ತಿಳಿಯಬೇಕಾದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹೊಸ ವೀಕ್ಷಕರು ಯಾರಾದರೂ ಇದ್ದರೆ ನಮ್ಮ ಈ MangloreVoiceKannada ಎಂಬ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಶುರು ಮಾಡೋಣ. 1000 ತಿಂಗಳಿಗಿಂತಲೂ ಶ್ರೇಷ್ಠವಾದ ರಾತ್ರಿಯಾಗಿದೆ ಲೈಲತುಲ್ ಖದರಿನ ರಾತ್ರಿ. ಲೈಲತುಲ್ ಖದರನ್ನು ರಂಜಾನ್ ತಿಂಗಳಿನ 21, 23, 25, 27, 29 ರಾತ್ರಿಯ ಯಾವುದಾದರೂ ಒಂದು ರಾತ್ರಿಯಲ್ಲಿ ಲೈಲತುಲ್ ಖದರ್ ಆಗುತ್ತದೆ. ಆದರೆ ಅದು ಯಾವ ರಾತ್ರಿ ಎಂದು ಸ್ಪಷ್ಟವಾಗಿ ಯಾರಿಗೂ ತಿಳಿದಿಲ್ಲ. ಲೈಲತುಲ್ ಖದರ್ ಯಾವ ರಾತ್ರಿ ಎಂದು ಅಲ್ಲಾಹನಿಗೆ ಮಾತ್ರ ಗೊತ್ತು. ಅಲ್ಲಾಹನು ಕುರ್ಆನಿನಲ್ಲಿ ಲೈಲತುಲ್ ಖದರಿನ ಒಂದು ಅಧ್ಯಾಯವನ್ನೇ ಅವತೀರ್ಣಗೊಳಿಸಿದ್ದಾನೆ. ಅಧ್ಯಾಯದ ಹೆಸರು ಖದರ್, ಅಧ್ಯಾಯ 97. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಇನ್ನಾ ಅನ್ಜಲ್ನಾಹು ಫೀ ಲೈಲತುಲ್ ಖದರ್. ಇದನ್ನು ಕುರ್ಆನನ್ನು ನಾವು ಕದರಿನ ರಾತ್ರಿಯಲ್ಲಿ ಅವತೀರ್ಣಗೊಳಿಸಿದ್ದೇವೆ. ವಮಾ ಅದ್ರಾಕ ಮಾ ಲೈಲತುಲ್ ಖದರ್. ಕದರಿನ ರಾತ್ರಿ ಏನೆಂದು ಗೊತ್ತೇ? ಲೈಲತುಲ್ ಖದರಿ ಖೈರುನ್ ಮಿನ್ ಅಲ್ಫಿ ಶಹರ್. ಕದರಿನ ರಾತ್ರಿಯು 1000 ಮಾಸಕ್ಕಿಂತಲೂ ಶ್ರೇಷ್ಠವಾಗಿದೆ. ತನಜ್ಜಲುಲ್ ಮಲಾಯಿಕತು ವರ್ರೂಹು ಫೀಹಾ ಬಿಇಜ್ನಿ ರಬ್ಬಿಹಿಂ ಮಿನ್ ಕುಲ್ಲಿ ಅಮ್ರ್. ಅಂದು ಅಲ್ಲಾಹನ ಸಮ್ಮತಿ ಮೇರೆಗೆ ಎಲ್ಲ ಕಾರ್ಯಗಳಿಗಾಗಿ ದೇವಚರರು ಹಾಗೂ ರೂಹು ಇಳಿದು ಬರುವರು. ಸಲಾಮುನ್ ಹಿಯ ಹತ್ತಾ ಮತುಲೈಲ್ ಫಜರ್. ಆ ರಾತ್ರಿಯು ಪ್ರಭಾತದವರೆಗೆ ಸುರಕ್ಷೆಯಾಗಿದೆ. ಅಲ್ಲಾಹನು ಕುರ್ಆನಿನಲ್ಲಿ ಲೈಲತುಲ್ ಖದರಿನ ಕುರಿತು ಪರಾಮರ್ಶಿಸಿದ್ದಾನೆ ಎಂದಾದರೆ ಈ ಲೈಲತುಲ್ ಖದರಿಗೆ ಎಷ್ಟೊಂದು ಮಹತ್ವ ಇರಬಹುದು ಎಂದು ಒಮ್ಮೆ ಆಲೋಚಿಸಿ ನೋಡಿ. ಅಲ್ಲಾಹನು ಕುರ್ಆನಿನಲ್ಲಿ ಹೇಳುತ್ತಾನೆ, ಲೈಲತುಲ್ ಖದರಿ ಖೈರುನ್ ಮಿನ್ ಅಲ್ಫಿ ಶಹರ್. ಕದರಿನ ರಾತ್ರಿಯು 1000 ಮಾಸಕ್ಕಿಂತಲೂ ಶ್ರೇಷ್ಠವಾಗಿದೆ. ಅಂದರೆ ಲೈಲತುಲ್ ಖದರಿನ ರಾತ್ರಿ 1000 ತಿಂಗಳಿಗಿಂತಲೂ ಶ್ರೇಷ್ಠವಾದದ್ದಾಗಿದೆ. ಕುರ್ಆನಿನಲ್ಲಿ ಅಲ್ಲಾಹನು ಹೇಳಿದ ಮಹತ್ವವಾಗಿದೆ ಇದು. ಬುಖಾರಿ ಮುಸ್ಲಿಂ ವರದಿ ಮಾಡಿದ ಹದೀಸ್, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಾರಾದರೂ ಲೈಲತುಲ್ ಖದರಿನಂದು ವಿಶ್ವಾಸದಿಂದಲೂ ಪ್ರತಿಫಲಾಪೇಕ್ಷೆಯಿಂದಲೂ ರಾತ್ರಿ ನಮಾಜ್ ಮಾಡಿದರೆ ಅವನ ಪೂರ್ವ ಪಾಪಗಳನ್ನೆಲ್ಲ ಅಲ್ಲಾಹು ಮನ್ನಿಸುವನು. ಕೊನೆಯ 10ರಲ್ಲಿ ನೀವು ಲೈಲತುಲ್ ಖದರನ್ನು ನಿರೀಕ್ಷಿಸಿರಿ ಎಂದು ಪ್ರವಾದಿಯವರು ಹೇಳಿದ್ದಾರೆ. ಜೀವನದಲ್ಲಿ ಯಾರಿಗಾದರೂ ಒಬ್ಬರಿಗೆ ಒಂದು ಲೈಲತುಲ್ ಖದರ್ ಸಿಕ್ಕಿದರೆ ಅವನಿಗೆ 83 ವರ್ಷ ಇಬಾದತ್ ಸತ್ಕರ್ಮಗಳು ಮಾಡಿದ ಪ್ರತಿಫಲ ಸಿಗುತ್ತದೆ. ಇಷ್ಟೊಂದು ಪ್ರತಿಫಲಗಳು ತುಂಬಿರುವ ರಾತ್ರಿಯನ್ನು ಯಾರೂ ಕೂಡ ಮಿಸ್ ಮಾಡಿಕೊಳ್ಳಬೇಡಿ.
ಈಗ ನಾನು ನಿಮಗೆ ಲೈಲತುಲ್ ಖದರಿನ ರಾತ್ರಿ ಮಾಡಬೇಕಾದ ಕೆಲವು ಇಬಾದತುಗಳನ್ನು ತಿಳಿಸುತ್ತೇನೆ. ಪ್ರತಿಯೊಬ್ಬರೂ ತಪ್ಪದೇ ಇದನ್ನು ಮಾಡಿ. ಈ ಇಬಾದತನ್ನು ನೀವು ಲೈಲತುಲ್ ಖದರ್ ನಿರೀಕ್ಷಿಸುವ ಎಲ್ಲ ರಾತ್ರಿಯಲ್ಲಿಯೂ ಮಾಡಬೇಕು. ಅಂದರೆ 21, 23, 25, 27, 29ನೇ ರಾತ್ರಿ, ಇಷ್ಟು ರಾತ್ರಿಗಳಲ್ಲಿಯೂ ನೀವು ಇದನ್ನು ಮಾಡಬೇಕು.
ಲೈಲತುಲ್ ಖದರಿನ ರಾತ್ರಿಯಲ್ಲಿ 2 ರಕಾತ್ ನಮಾಜ್ ನಿರ್ವಹಿಸಲು ಸುನ್ನತಿದೆ. ಈ ಸುನ್ನತ್ ನಮಾಜಿನ
ಒಂದನೆಯ ರಕಾತಿನಲ್ಲಿ ಫಾತಿಹಾ ಓದಿದ ನಂತರ ಸೂರತುಲ್ ಇಖ್ಲಾಸ್ ಕುಲ್ ಹುವಲ್ಲಾಹು ಅಹದ್ 7 ಬಾರಿ ಓದಬೇಕು. ಎರಡನೆಯ ರಕಾತಿನಲ್ಲಿ ಫಾತಿಹಾದ ನಂತರ ಸೂರತ್ ಇಖ್ಲಾಸ್ 7 ಬಾರಿ ಓದಿ ನಮಾಜ್ ಮುಗಿಸಬೇಕು. ನಂತರ ಯಾರೊಂದಿಗೂ ಮಾತನಾಡದೆ ಆ ಕೂಡಲೇ ಅಸ್ತಗಫಿರುಲ್ಲಾಹ ವ ಅತೂಬಿ ಇಲೈಹಿ ಎಂದು 70 ಬಾರಿ ಹೇಳಬೇಕು. ಈ ಸುನ್ನತ ನಮಾಜ್ ನಿರ್ವಹಿಸಿದರೆ ನಾವು ತಿಳಿದು ತಿಳಿಯದೆಯೂ ಮಾಡಿದ ಸರ್ವ ಪಾಪಗಳನ್ನು ಅಲ್ಲಾಹು ಮನ್ನಿಸುವನು. ಲೈಲತುಲ್ ಖದರಿನ ರಾತ್ರಿಯಲ್ಲಿ ಈ ಪ್ರಾರ್ಥನೆಯನ್ನು ಅಧಿಕವಾಗಿ ಹೇಳುತ್ತಿರಬೇಕು. ಅಲ್ಲಾಹುಮ್ಮ ಇನ್ನಕ ಅಫುವುನ್ ತುಹಿಬ್ಬುಲ್ ಅಫ್ವ ಫಅಫು ಅನ್ನಿ. ಇನ್ನು ಲೈಲತುಲ್ ಖದರಿನ ರಾತ್ರಿ ಹೆಚ್ಚಾಗಿ ಓದಬೇಕಾದ ಸೂರತುಗಳು: 1 ಸೂರಾ ಖದರ್. ಈ ಸೂರತನ್ನು ಲೈಲತುಲ್ ಖದರಿನ ರಾತ್ರಿ 7 ಬಾರಿ ಓದಿದರೆ 70,000 ಮಲಕುಗಳು ನಮಗೆ ಪ್ರಾರ್ಥಿಸುವರು. ಎಲ್ಲ ಆಪತ್ತುಗಳಿಂದ ಅಲ್ಲಾಹು ನಮ್ಮನ್ನು ರಕ್ಷಿಸುವನು. ಎರಡನೆಯದಾಗಿ ಓದಬೇಕಾದ ಸೂರತ್ ಸೂರಾ ಜಲ್ಜಲಾ. ಇದನ್ನು 2 ಬಾರಿ ಓದಿದರೆ ಒಂದು ಖತಮ್ ಓದಿ ಮುಗಿಸಿದ ಪ್ರತಿಫಲ ಸಿಗುತ್ತೆ. ಅದೇ ಲೈಲತುಲ್ ಖದರಿನ ರಾತ್ರಿಯಾದರೆ ಇದರ ಪ್ರತಿಫಲ ದುಪ್ಪಟ್ಟಾಗುತ್ತೆ. 10 ಬಾರಿ ಓದಿದರೆ ಅದು ಲೈಲತುಲ್ ಖದರಿನ ರಾತ್ರಿಯಾದರೆ ಪ್ರತಿಫಲಗಳ ಗೊಂಚಲುಗಳನ್ನೇ ನಿಮಗೆ ಪಡೆಯಬಹುದು. ಮೂರನೆಯದಾಗಿ ಸೂರ ಇಖ್ಲಾಸನ್ನು ಓದಬೇಕು. ಇಖ್ಲಾಸ್ ಸೂರತನ್ನು 1 ಬಾರಿ ಓದಿದರೆ ಕುರ್ಆನಿನ 3ರಲ್ಲಿ 1 ಓದಿದ ಪ್ರತಿಫಲ. ಹಾಗಾದರೆ 3 ಬಾರಿ ಓದಿದರೆ ಕುರ್ಆನ್ ಸಂಪೂರ್ಣ ಓದಿದ ಪ್ರತಿಫಲ. ಅದು ಕೂಡ ಲೈಲತುಲ್ ಖದ್ರಿನ ರಾತ್ರಿಯಾದರೆ ಅದಕ್ಕಿರುವ ಪ್ರತಿಫಲ ಇನ್ನೂ ಕೂಡ ದುಪ್ಪಟ್ಟು ಸಿಗುತ್ತವೆ. ನಂತರ ನೀವು ಸೂರತುಲ್ ಕಾಫಿರೂನ್ ಓದಬೇಕು. ಇದು ಕೂಡ ಅತ್ಯಂತ ಹೆಚ್ಚು ಪ್ರತಿಫಲ ಸಿಗುವ ಸೂರತಾಗಿದೆ. ಇಷ್ಟು ಮಾತ್ರ ಅಲ್ಲದೆ ಕುರ್ಆನಿನ ಹೃದಯವಾದ ಯಾಸೀನ್ ಸೂರತ್, ಅದೇ ರೀತಿ ಆಮನ ರಸೂಲ್ ಆಯತ್, ಮುಲ್ಕು ಸೂರತ್, ಸೂರತುಲ್ ವಾಕಿಯಾ ಮುಂತಾದವುಗಳನ್ನು ಅಧಿಕವಾಗಿ ಓದಬೇಕು. ಇದು ಮಾತ್ರ ಅಲ್ಲ, ನಿಮಗೆ ತಿಳಿದಿರುವ ತಸ್ಬೀಹ್, ಜಿಕ್ರ್, ಅದೇ ರೀತಿ ಇಸ್ತಿಗ್ಫಾರನ್ನು ಹೆಚ್ಚಾಗಿ ಹೇಳುತ್ತಿರಬೇಕು. ಅತಿ ಹೆಚ್ಚಾಗಿ ಪ್ರತಿಫಲ ಇರುವ ಇನ್ನೊಂದು ನಮಾಜ್ ಇದೆ, ಅದರ ಹೆಸರು ತಸ್ಬೀಹ್ ನಮಾಜ್. ಈ ನಮಾಜನ್ನು ಯಾರೂ ಕೂಡ ಮಿಸ್ ಮಾಡಲೇಬಾರದು. ಇದನ್ನು ಲೈಲತುಲ್ ಖದರ್ ನಿರೀಕ್ಷಿಸುವ ಎಲ್ಲ ರಾತ್ರಿಗಳಲ್ಲಿಯೂ ನಿರ್ವಹಿಸಬೇಕು ಮತ್ತು ಈ ಮೇಲೆ ಹೇಳಿದ ಸೂರತನ್ನು ಓದಬೇಕು. ಕೇವಲ 27ನೇ ರಾತ್ರಿಯಂದು ಮಾತ್ರ ಓದಿದರೆ ಸಾಲದು.
ಅಲ್ಲಾಹು ಈ ವರ್ಷದ ಲೈಲತುಲ್ ಖದರಿನ ರಾತ್ರಿಯಲ್ಲಿ ಅತಿ ಹೆಚ್ಚು ಇಬಾದತ್ ಮಾಡಲು ನಮಗೆ ತೌಫೀಕ್ ನೀಡಲಿ. ಅದೇ ರೀತಿ ನಮ್ಮ ಪಾಪಗಳನ್ನು ಮನ್ನಿಸಲಿ. ಆಮೀನ್. ಇವತ್ತಿನ ವಿಷಯ ಇಲ್ಲಿಗೆ ನಿಲ್ಲಿಸುತ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಉಪಕಾರವಾಗಿದ್ದರೆ ಒಂದು ಲೈಕ್ ಕೊಡಿ.